ದುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ, ದುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ. ನಂದಿನಿಯ ಕಡಿಯಲ್ಲಿ ಆನಂದ ಕಟೀಲಿನಲಿ, ನದಿ ನಂದಿನಿಯ ಕಡಿಯಲ್ಲಿ ಆನಂದ ಕಟೀಲಿನಲಿ, ದುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ, ದುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ. ದುರ್ಗಮ ದಾನವ ದಮನಕ್ಕೆ ದುರ್ಗೆ ಬಂದಳು ಅವತರಿಸಿ, ದುರ್ಗಮ ದಾನವ ದಮನಕ್ಕೆ ದುರ್ಗೆ ಬಂದಳು ಅವತರಿಸಿ. ಕಲಕಲನಾದದಿ ಜುಳು ಜುಳು ಹರಿಯುವ, ಕಲಕಲನಾದದಿ ಜುಳು ಜುಳು ಹರಿಯುವ ಜಲದಲ್ಲಿ ನೆಲೆಸಿಹ ಭ್ರಮರಾಂಬೆ. ಕಲಕಲನಾದದಿ ಜುಳು ಜುಳು ಹರಿಯುವ, ಕಲಕಲನಾದದಿ ಜುಳು ಜುಳು ಹರಿಯುವ ಜಲದಲ್ಲಿ ನೆಲೆಸಿಹ ಭ್ರಮರಾಂಬೆ. ದುರ್ಗಮ ದಾನವ ದಮನಕ್ಕೆ ದುರ್ಗೆ ಬಂದಳು ಅವತರಿಸಿ, ದುರ್ಗಮ ದಾನವ ದಮನಕ್ಕೆ ದುರ್ಗೆ ಬಂದಳು ಅವತರಿಸಿ. ದುಷ್ಟರ ತರಿಯಲು ಭಕ್ತರ ಕಾಯಲು, ದುಷ್ಟರ ತರಿಯಲು ಭಕ್ತರ ಕಾಯಲು ದುರ್ಗೆಯಂತೆ ತಾನೆದ್ದವಳು, ದುರ್ಗೆಯಂತೆ ತಾನೆದ್ದವಳು. ದುಷ್ಟರ ತರಿಯಲು ಭಕ್ತರ ಕಾಯಲು, ದುಷ್ಟರ ತರಿಯಲು ಭಕ್ತರ ಕಾಯಲು ದುರ್ಗೆಯಂತೆ ತಾನೆದ್ದವಳು. ದುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ, ದುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ. ಸ್ವರ್ಗವ ಗೆಲ್ಲಿದ ರಕ್ಕಸನ ಸೊಕ್ಕನು ಮುರಿದಳು ತಾ ಬಂದು, ಸ್ವರ್ಗವ ಗೆಲ್ಲಿದ ರಕ್ಕಸನ ಸೊಕ್ಕನು ಮುರಿದಳು ತಾ ಬಂದು. ದಳದಳ ಬಿರಿಯುವ ಪರಿಮಳ ಸುರಿಯುವ, ದಳದಳ ಬಿರಿಯುವ ಪರಿಮಳ ಸುರಿಯುವ ಅರಳಲಿ ಕುಳಿತಿಹ ಭ್ರಮರಾಂಬೆ, ಅರಳಲಿ ಕುಳಿತಿಹ ಭ್ರಮರಾಂಬೆ. ದಳದಳ ಬಿರಿಯುವ ಪರಿಮಳ ಸುರಿಯುವ, ದಳ ದಳ ಬಿರಿಯುವ ಪರಿಮಳ ಸುರಿಯುವ ಅರಳಲಿ ಕುಳಿತಿಹ ಭ್ರಮರಾಂಬೆ. ಸ್ವರ್ಗವ ಗೆಲ್ಲಿದ ರಕ್ಕಸನ ಸೊಕ್ಕನು ಮುರಿದಳು ತಾ ಬಂದು, ಸ್ವರ್ಗವ ಗೆಲ್ಲಿದ ರಕ್ಕಸನ ಸೊಕ್ಕನು ಮುರಿದಳು ತಾ ಬಂದು. ಷಟ್ಪದಿ ರೂಪದಿ ಕಚ್ಚುತ ಕೊಂದಳು, ಷಟ್ಪದಿ ರೂಪದಿ ಕಚ್ಚುತ ಕೊಂದಳು ದುಷ್ಟ ಅರುಣನ ಭ್ರಮರಾಂಬೆ, ದುಷ್ಟ ಅರುಣನ ಭ್ರಮರಾಂಬೆ. ಷಟ್ಪದಿ ರೂಪದಿ ಕಚ್ಚುತ ಕೊಂದಳು, ಷಟ್ಪದಿ ರೂಪದಿ ಕಚ್ಚುತ ಕೊಂದಳು ದುಷ್ಟ ಅರುಣನ ಭ್ರಮರಾಂಬೆ, ದುಷ್ಟ ಅರುಣನ ಭ್ರಮರಾಂಬೆ. ದುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ, ದುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ. ನಂದಿನಿಯ ತಡಿಯಲ್ಲಿ ಆನಂದ ಕಟೀಲಿನಲಿ, ನದಿ ನಂದಿನಿಯ ಕಡಿಯಲ್ಲಿ ಆನಂದ ಕಟೀಲಿನಲಿ. ದುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ, ದುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ, ದುರ್ಗಾ ಬಂದಳು ನೋಡಿ, ದುರ್ಗಾ ಬಂದಳು ನೋಡಿ.